ಆಯ್ರಾಗೆ ಮುಜ್ಕರ ಆಗಿತ್ತು ಅವಳು ಸುಕನ್ಯಾ ಆಂಟಿನ ನೋಡ್ತಾ ಆಂಟಿ ಯೂರ್ ನನ್ ಬ್ಲೈಂಡ್ ಡೇಟಾ ಅಂತ ನಿಧಾನ ಕೇಳೋಕ್ ಹೋಗಿ ಜೋರಾಗೆ ಕೇಳ್ಬಿಟ್ಲು ಇದ್ನ ಕೇಳಿ ಸಿದ್ಧಾರ್ಥ್ ಏನು ನಾನ್ ನಿಮ್ ಬ್ಲೈಂಡ್ ಡೇಟಾ ಅಂದ ಅವ್ರ ಮಾತ್ನ ಬ್ರೇಕ್ ಮಾಡೋ ಹಾಗೆ ಸುಕನ್ಯಾ ಮಾತಾಡಿದ್ರು ಸಾರಿ ಸಿದ್ಧಾರ್ಥ್ ನಾನು ಹೊರಗಡೆ ಅವ್ರ ಹೊಟ್ಟೆ ಉರ್ಸೋಕೆ ಅಂತ ಸಡನ್ ಆಗಿ ಬಾಯಿಗೆ ಬಂದಿದ್ ಹೇಳ್ಬಿಟ್ಟೆ ಅಂದ್ರು ಸಿದ್ಧಾರ್ಥಗೆ ಹುಡುಗಿರಂದ್ರೆ ಆಗ್ತಿರ್ಲಿಲ್ಲ ಅನ್ನೋದು ಸುಕನ್ಯಾ ಅವ್ರಿಗ್ ಗೊತ್ತು ಬಟ್ ಅವನ್ ಕಣ್ಣಲ್ಲಿ ನಗು ಮೂಡ್ತು ಅವನ್ ಸ್ಮೈಲ್ ಮಾಡ್ತಾ ಪರವಾಗಿಲ್ಲ ಆಂಟಿ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಅಂತ ಅಂದ ಅವನ್ ಈ ಸೀರಿಯಸ್ ಮಾಡ್ತಾನೆ ಅಂತ ಅವಳು ಅದೇ ಯೋಚನೆಯಲ್ಲಿ ಸೈಲೆಂಟ್ ಆಗಿ ಊಟ ಮಾಡೋಕ್ ಶುರು ಮಾಡಿದ್ಲು ಡಿನ್ನರ್ ಮಧ್ಯೆ ಸುಕನ್ಯಾ ಮತ್ತೆ ಸಿದ್ಧಾರ್ಥ್ ಬಿಸ್ನೆಸ್ ಬಗ್ಗೆ ಮಾತಾಡ್ತಿದ್ರು ಆಯ್ರಾಗೆ ಅದ್ರಲ್ಲಿ ಯಾವ್ದೇ ಇಂಟ್ರೆಸ್ಟ್ ಇರ್ಲಿಲ್ಲ ಸಿದ್ಧಾರ್ಥ್ ಏನ್ ಮಾತಾಡ್ತಿದ್ರು ಅವನ ಕಣ್ಣು ಅವಳ ಮೇಲೆ ಇತ್ತು ನಾಲ್ಕೈದು ಬೈಟ್ ತಿಂದ ಮೇಲೆ ಆಯ್ರಾ ತಂದ್ ಸ್ಪೂನ್ ಪ್ಲೇಟ್ ಮೇಲೆ ಇಟ್ಲು ಆಂಟಿ ಐ ಹ್ಯಾವ್ ಟು ಗೋ ನಂಗೆ ಯಾಕೋ ಹಸುವಿಲ್ಲ ಅಂತ ಹೇಳಿ ಮೇಲಕ್ಕೆದ್ಲು ವೈ ವಾಟ್ ಹ್ಯಾಪನ್ ಅಂತ ಸರ್ಪ್ರೈಸ್ ಆಗಿ ಸುಕನ್ಯಾ ಕೇಳಿದ್ರು ನನಗೆ ಅರ್ಜೆಂಟ್ ಕೆಲಸ ಇದೆ ಸಾರಿ ನೀವು ಇಲ್ಲೇ ಇರ್ತೀರಲ್ಲ ನಾನು ಮತ್ತೊಮ್ಮೆ ಸಿಗ್ತೀನಿ ಅಂತ ಹೇಳಿದ್ಲು ಆಯ್ರಾ ಬಟ್ ನಾನು ಒಂದು ವಿಷಯ ಕೇಳ್ದೆ ನೀನು ಸಿದ್ಧಾರ್ಥ ಅಜ್ಜಿ ಆಪರೇಷನ್ ಮಾಡೋಕೆ ಮಂಗ್ಳೂರಿಗೆ ಹೋಗ್ತಿದ್ಯಂತೆ ನಾನು ನಿಮ್ ಮಾವ ಇಬ್ರು ನಿನ್ ಜೊತೆ ಟೈಮ್ ಕಳಿಬೇಕು ಅಂತಿದ್ವಿ ನಿನ್ ಮಂಗ್ಳೂರಲ್ಲಿ ನಮ್ಮನೆ ಇರ್ಬೇಕು ಮಾವ ಕೂಡ ಖುಷಿ ಆಗ್ತಾರೆ ಮತ್ತೆ ನಿಮ್ಮ ಅಜ್ಜಿ ಇನ್ನೂ ಬದುಕಿದ್ದಾರೆ ನೀನ್ ಅವರನ್ನ ಮೀಟ್ ಮಾಡ್ಬೇಕು ಅಂತ ಅಂದ್ರು ಸುಕನ್ಯಾ ಖಂಡಿತ ನನಗೂ ನನ್ನ ಅಮ್ಮನ್ ಫ್ಯಾಮಿಲಿನ ನೋಡ್ಬೇಕು ಅಂತ ತುಂಬಾ ಆಸೆ ಐ ವಿಲ್ ಲೇಟರ್ ಅಂತ ಸುಂದರವಾಗಿ ನಗ್ತಾ ಒಂದ್ಸರಿ ಸಿದ್ಧಾರ್ಥ್ ಕಡೆ ನೋಡಿ ಫೋನ್ ಎತ್ಕೊಂಡು ಆಚೆ ಬಂದ್ಲು ಹೊರಗಡೆ ಬಂದವಳೆ ಸಿಹಿ ಇತ್ ಪ್ಲೇ ಗ್ರೌಂಡ್ ಹತ್ರ ಫಾಸ್ಟ್ ಆಗಿ ನಡೀತಾ ಹೋದ್ಲು ಅಲ್ಲಿ ಸಿಹಿ ಇರ್ಲಿಲ್ಲ ಆಯ್ರಾ ಫೋನ್ ತೆಗೆದು ಸಿಹಿ ಕಾಲ್ ಮಾಡಿದ್ಲು ಸಿಹಿ ಅವಳ ಮಮ್ಮಿ ಕಾಲ್ನ ಫಟ್ ಅಂತ ರಿಸೀವ್ ಮಾಡಿದ್ಲು ಹಾಯ್ ಮಮ್ಮಿ ಸಾರಿ ನಾಟ್ ಹಂಗ್ರಿ ನಾನು ಸ್ವಲ್ಪ ಹೊತ್ತಿಗೆ ಮುಂಚೆ ನೂಡಲ್ಸ್ ತಿಂದೆ ನಾನು ನಿನ್ ಜೊತೆ ಡಿನ್ನರ್ ಮಾಡಲ್ಲ ಅಂತ ಹೇಳಿದ್ಲು ಓಕೆ ಪುಟ ಬಟ್ ಎಲ್ಲಿದ್ಯಾ ನೀನು ಅಂತ ಸುತ್ತಮುತ್ತ ನೋಡ್ತಾ ಅವಳು ಕೇಳಿದ್ಲು ನಾನು ಆಲ್ರೆಡಿ ಟಾಪ್ ಫ್ಲೋರ್ ರೂಮ್ ಬಂದೆ ನಂಗೆ ತುಂಬಾ ಇಂಪಾರ್ಟೆಂಟ್ ಗೇಮ್ ಆಡೋಕಿದೆ ಮಮ್ಮಿ ಏನು ಹೇಳು ಬೇಗ ಅಂತ ಅವಳು ಕೇಳಿದ್ಲು ನಿಂದ್ ಯಾವಾಗ್ಲೂ ಇದೇ ಆಯ್ತು ನಿಂಗೊಬ್ರು ಗೆಸ್ಟ್ ಇಂಟ್ರೊಡ್ಯೂಸ್ ಮಾಡ್ಸೋಣ ಅಂತಿದ್ದೆ ನೀನ್ ನೋಡಿದ್ರೆ ಇಲ್ಲಿವರೆಗೂ ಬಂದು ಹಾಗೆ ಹೋಗಿದ್ಯಾ ಸರಿ ನಂಗೆ ಅರ್ಜೆಂಟ್ ಕೆಲ್ಸ ಇದೆ ನಾನು ಔಟ್ಸೈಡ್ ಹೋಗ್ಬರ್ತೀನಿ ರೂಮ್ ಇಂದ ಆಚೆ ಬರ್ಬೇಡ ಟೇಕ್ ಕೇರ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು ಆಯ್ರಾ ಕ್ಯಾಬ್ ಬುಕ್ ಮಾಡ್ತಾನೆ ಹೋಟೆಲ್ ಇಂದ ಆಚೆ ಬಂದ್ಲು ಆಯ್ರಾ ಕೂತಿದ್ ಕ್ಯಾಬ್ ಡೆಸ್ಟಿನೇಷನ್ ರೀಚ್ ಆಯ್ತು ಅವಳಿಗ ಒಂದ್ ಕಾಫಿ ಶಾಪ್ ಮುಂದೆ ಬಂದು ನಿಂತಿದ್ಲು ಕೊನೆಗೂ ಅವಳ ಕಾಫಿ ಶಾಪ್ ರೀಚ್ ಆದ್ಲು ಅತ್ತಿತ್ತ ಕಣ್ಣಾಡಿಸಿದಾಗ ಒಂದ್ ಚೇರ್ ಮೇಲೆ ಒಬ್ಬ ವ್ಯಕ್ತಿ ಕೂತಿರೋದು ಅವಳಿಗೆ ಕಾಣಿಸ್ತು ಅವ್ರನ್ನ ಗುರ್ತ ಹಿಡ್ದ ಆಯ್ರಾ ಮುಂದೆ ಹೋಗಿ ಹಲೋ ಸತೀಶ್ ಅಂಕಲ್ ಸಾರಿ ನೀವ್ ತುಂಬಾ ಹೊತ್ತು ಕಾಯೋ ಹಾಗೆ ಮಾಡ್ಬಿಟ್ಟೆ ಅಂತ ಹೇಳ್ತಾ ಆಯ್ರಾ ಚೇರ್ ಎಳ್ಕೊಂಡು ಅವ್ರ ಮುಂದ್ಗಡೆ ಕೂತ್ಲು ಆಯ್ರಾ ಹೆಸರಿಗಿದ್ದ ಫಿಸಿಯೋಸ್ ಫಾರ್ಮಾ ಕಂಪನಿನ ವರ್ಷಗಳಿಂದ ನೋಡ್ಕೊಳ್ತಾ ಇದ್ದವ್ರು ಈ ಸತೀಶ್ ಸತೀಶ್ಗೆ ಆಯ್ರಾನ ನೋಡಿ ಗುರ್ತೇ ಹಿಡಿಯೋಕಾಗ್ಲಿಲ್ಲ ಪರವಾಗಿಲ್ಲ ಎಷ್ಟೋ ದಿನ ನಂತರ ನಿನ್ನ ನೋಡ್ತಿದ್ದೀನಲ್ಲ ಅದೇ ಖುಷಿ ನಂಗೆ ಬಟ್ ಐ ಕಾಂಟ್ ಬಿಲೀವ್ ನೀನಿಶ್ ಸಣ್ಣ ಆಗಿದೆಯಾ ಅಂತ ನನಗ್ ನಂಬಕ್ಕಾಗ್ತಿಲ್ಲ ನೀನಾಗೆ ನಿನ್ ಬಂದು ಮಾತಾಡ್ಸಿದ್ದಕ್ಕೆ ನನ್ ನಿನ್ ಗುರ್ತ್ ಸಿಕ್ತು ಇಲ್ಲ ಅಂದ್ರೆ ಯಾರೋ ಅಂದ್ಕೊಂಡ್ಬಿಡ್ತಿದ್ದೆ ಅಂತ ಕಣ್ಣರಿಳಿಸಿ ಹೇಳಿದ್ರು ಆಯ್ರಾ ಸ್ಮೈಲ್ ಮಾಡ್ತಾ ಇಬ್ರಿಗೂ ಕಾಫಿಗ ಆರ್ಡರ್ ಮಾಡಿದ್ಲು ನಂತರ ಆಯ್ರಾ ಸೀರಿಯಸ್ ಆಗಿ ಹೇಳಿದ್ಲು ಆಕ್ಚುಲಿ ನಾನ್ ನಿಮ್ಮನ್ನ ಮೀಟ್ ಮಾಡೋಕ್ ಬಂದಿದ್ದು ಕಂಪ್ನಿ ಬಗ್ಗೆ ಮಾತಾಡೋಕೆ ಆದ್ರೆ ಕಂಪ್ನಿ ಶುರುವಾದಾಗಿಂದ ನೀವಿದ್ರ ಓನರ್ ಹಾಗೆ ಇದ್ದೀರಾ ನಾನು ಇವಾಗ ಬಂದು ನಮ್ ಬಗ್ಗೆ ವಿಚಾರಿಸ್ತಿದ್ದೀನಿ ಅಂತ ಬೇಸರ ಮಾಡ್ಕೋಬೇಡಿ ಅಂತ ಅಂದ್ಲು ಆ ರೀತಿ ಏನು ಅಂದ್ಕೋಬೇಡ ನನ್ ಡ್ಯೂಟಿ ನಾನು ಮಾಡ್ತಿದ್ದೀನಿ ಅಷ್ಟೇ ನಂಗೀಗ ವಯಸ್ಸಾಯ್ತು ನಿಮ್ ತಂದೆಗೆ ತುಂಬಾ ಸಲ ಹೇಳಿದೀನಿ ಈ ಕಂಪ್ನಿನ ವಹಿಸ್ಕೊಳ್ಳಿ ಅಂತ ಬಟ್ ಅವ್ರದ್ರ ಬಗ್ಗೆ ಏನು ನಿರ್ಧಾರ ತಗೋತಿಲ್ಲ ನಿಂಗೇನ್ ಇನ್ಫಾರ್ಮೇಶನ್ ಬೇಕೋ ಕೇಳು ನಾನ್ ಹೇಳ್ತೀನಿ ಅಂತ ಅವ್ರು ಹೇಳಿದ್ರು ಆಯ್ರಾ ನಿಟ್ಟುಸ್ರು ಬಿಟ್ಟು ನಮ್ಮ ತಾಯಿ ಬಗ್ಗೆ ಮತ್ತೆ ಈ ಫಾರ್ಮಾ ಕಂಪ್ನಿಲಿ ನಡೆದಿದ್ದ ರಿಸರ್ಚ್ ಬಗ್ಗೆ ಅಂತ ಅವಳು ಹೇಳಿದ್ಲು ಸತೀಶ್ ಒಂದ್ ಕ್ಷಣ ಗಾಬ್ರಿ ಆದ್ರು ಅವ್ರು ಸುತ್ತ ಮುತ್ತ ನೋಡಿ ಮೆಲ್ಲಿಗೆ ಆಯ್ರಾ ಈ ಜಾಗದಲ್ಲಿ ಕಂಪ್ನಿ ವಿಷಯ ಬೇಡ ಅನ್ಸತ್ತೆ ಅಂತ ನರ್ವಸ್ ಆಗಿ ಹೇಳಿದ್ರು ಯಾಕಂಕಲ್ ನಮ್ಮಮ್ಮ ಸಾಯೋ ಮೊದಲು ಯಾವ್ದೋ ಒಂದು ಇಂಪಾರ್ಟೆಂಟ್ ರಿಸರ್ಚ್ ಮಾಡಿದ್ರಂತೆ ಅದೇನಂತ ನಿಮಗೆ ಗೊತ್ತಾ ಅದಾದ್ಮೇಲೆ ಅವ್ರ ಮಿಸ್ಟೀರಿಯಸ್ ಆಗಿ ಸತ್ತೋದ್ರು ಅಂತ ನನಗೆ ಇನ್ಫಾರ್ಮೇಶನ್ ಸಿಕ್ತು ಅಮ್ಮ ಈ ಕಂಪ್ನಿನ ಅಪ್ಪಂಗೂ ಒಪ್ಪಿಸ್ಲಿಲ್ಲ ಹಣನ ನೀವ್ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀರಾ ಆದ್ರೆ ಅಪ್ಪಂಗೆ ಈ ಕಂಪ್ನಿ ಬಗ್ಗೆ ಏನಂದ್ರೆ ಏನೋ ಗೊತ್ತಿಲ್ಲ ಕಂಪ್ನಿ ನಿಜವಾದ ಬಾಸ್ ನೀವು ಅನ್ನೋ ಹಾಗೆ ಇಷ್ಟು ವರ್ಷ ಇದೀರ ಅಮ್ಮ ಕೂಡ ನೀವೇ ಅದನ್ನ ನೋಡ್ಕೋಬೇಕು ಅಂತ ಬಿಟ್ಟು ಹೋದ್ರು ಯಾಕೆ ಅಂತ ಕ್ಯೂರಿಯಸ್ ಆಗಿ ಆಯ್ರಾ ಕೇಳಿದ್ರು ಸತೀಶ್ ಆಯ್ರಾ ಮಾತ್ ಕೇಳಿ ನಿಟ್ಟುಸ್ರು ಬಿಟ್ಟು ಹೇಳಿದ್ರು ನಿಮ್ಮಮ್ಮಂಗೆ ಸೂರ್ಯಪ್ರಕಾಶ್ ಮೇಲೆ ಅಷ್ಟೊಂದು ನಂಬಿಕೆ ಇರಲಿಲ್ಲ ಅವ್ರಿಗೆ ಈ ಕಂಪ್ನಿ ನೆಕ್ಸ್ಟ್ ನಿಂಗೆ ಸೇರಬೇಕು ಅನ್ನೋ ಆಸೆ ಇತ್ತು ಒಂದ್ ವೇಳೆ ನಿಮ್ಮ ಅಪ್ಪನ ಕೈಯ ಸಿಕ್ಕರೆ ಇದನ್ನ ಮಾರ್ಕೊಂಡ್ರೆ ಅನ್ನೋ ಭಯಕ್ಕೆ ಕೊಡ್ಲಿಲ್ಲ ಅಷ್ಟೆ ಅವರಿಗೆ ನಂಬಿಕಸ್ತ ಅನ್ಸಿರ್ಬೇಕು ಅದಕ್ಕೆ ನನ್ನ ನೋಡ್ಕೊಳಕ್ ಬಿಟ್ಟಿದ್ದಾರೆ ಅಷ್ಟೇ ಅಂತ ಅವ್ರು ಕೂಲಾಗಿ ರಿಪ್ಲೈ ಮಾಡಿದ್ರು ಆಯ್ರಾಗೆ ಇನ್ನೂ ತುಂಬ ಗೊಂದಲಗಳಿದ್ವು ಅವಳು ಕುತೂಹಲದಿಂದ ಅಂಕಲ್ ಅಮ್ಮ ಈ ಕಂಪ್ನಿಲಿ ನನಗೋಸ್ಕರ ಏನೋ ಸೀಕ್ರೆಟ್ ಬಿಟ್ಟು ಹೋಗಿದ್ದಾರೆ ಅನಿಸ್ತಿದೆ ಅವ್ರು ಮಾಡಿರೋ ರಿಸರ್ಚ್ ಸಕ್ಸಸ್ ಆಯ್ತಾ ಅದೇನಾಗಿತ್ತು ಅಂತ ಕೇಳಿದ್ಲು ಸತೀಶ್ ತಲೆ ತಗ್ಸಿ ಆಯ್ರಾ ಎಕ್ಸಾಕ್ಟ್ ಆಗಿ ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಡಾಕ್ಟರ್ ವಸುಂಧರಾ ಅವರು ರಿಸರ್ಚ್ ಮಾಡಿದ್ರು ಬಟ್ ಅವ್ರ ಲ್ಯಾಬಲ್ಲಿರೋವಾಗ ಯಾರಿಗೂ ಅಲೋ ಮಾಡ್ತಿರ್ಲಿಲ್ಲ ಮತ್ತೆ ಆ ರಿಸರ್ಚ್ ಬಗ್ಗೆ ಯಾರಿಗೂ ಹೇಳಿಲ್ಲ ಹಾ ಈಗ ನೆನಪಿಗೆ ಬರ್ತಿದೆ ರಾವ್ ಫ್ಯಾಮಿಲಿ ಅವ್ರಿಗೆ ಸ್ವಲ್ಪ ಕ್ಲೋಸ್ ಇದ್ರು ಅದೇ ನಿನ್ ಮದ್ವೆ ನಿಂತೋಯ್ತಲ್ಲ ಆ ಫ್ಯಾಮಿಲಿ ಅಂತ ಏನೋ ಹೇಳೋಕ್ ಹೋಗಿ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ರು ಆಯ್ರಾ ಮತ್ತಷ್ಟು ಕ್ಯೂರಿಯಸ್ ಆಗಿ ಚೇರ್ ಇಂದ ಮುಂದೆ ಸರಿದು ಕೂತ್ಲು ಹೇಳಿ ಅಂಕಲ್ ಅಕ್ಷತ್ ಫ್ಯಾಮಿಲಿಗೆ ಅಮ್ಮನೂ ಫ್ರೆಂಡಾ ಹ್ಮ್ ಅಕ್ಷತ್ ಅಮ್ಮನ್ ಜೊತೆ ನಿನ್ ತಾಯಿ ವಸುಂಧರ ತುಂಬಾ ಕ್ಲೋಸ್ ಆಗಿರ್ತಿದ್ರು ಒಂದೆರಡ್ ಸತಿ ಅವ್ರು ನಿಮ್ಮಮ್ಮನ್ ಜೊತೆ ಲ್ಯಾಬ್ ಅಲ್ಲಿದ್ರು ನೀನ್ ಚಿಕ್ಕೋಳಿದ್ದಾಗ ನಿಮ್ಮ ಅಮ್ಮ ನಿನ್ನ ಅಕ್ಷತ್ಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತಿದ್ರು ನಿಮ್ಮಿಬ್ ಚೈಲ್ಡ್ಹುಡ್ ಮ್ಯಾರೇಜ್ ತರ ಆಗ್ಬಿಟ್ಟಿತ್ತು ಅಂತ ಹೇಳೋವಾಗ ಸತೀಶ್ ಮುಖ ಡಲ್ ಆಗಿತ್ತು ಅಷ್ಟರಲ್ಲಿ ವೈಟರ್ ಕಾಫಿ ತಂದ್ಕೊಟ್ಟ ಆಯ್ರ ಅವ್ರ ಮುಂದೆ ಕಾಫಿ ಕಪ್ ಇಟ್ಟು ನೀವೇನು ಬೇಸರ ಮಾಡ್ಕೋಬೇಡಿ ಅಂಕಲ್ ನಮ್ಮಿಬ್ರು ಮದ್ವೆನ ಅಮ್ಮ ನಿಶ್ಚಯ ಮಾಡಿದ್ಲು ಅಂತ ನನ್ ಗೆಸ್ಟ್ ಕೂಡ ಮಾಡಿರ್ಲಿಲ್ಲ ಇದು ತುಂಬಾ ಸರ್ಪ್ರೈಸಿಂಗ್ ಬಟ್ ನಮ್ ಮದ್ವೆ ಅಮ್ಮನ ಆಸೆ ಹಾಗೆ ನಡೆಯೋದಿಲ್ಲ ಈಗ ಸ್ವಪ್ನ ಮತ್ತೆ ಅಕ್ಷತ್ ಮದುವೆ ಆಗ್ತಿದ್ದಾರೆ ನನಗೌನ್ ಮೇಲೆ ಯಾವ ಫೀಲಿಂಗ್ಸೂ ಇಲ್ಲ ಅಂತ ಸ್ಮೈಲ್ ಮಾಡಿದ್ಲು ಆಯ್ರಾನೇ ನೋಡ್ತಾ ಸತೀಶ್ ಹೇಳಿದ್ರು ಆಯ್ರಾ ಒಂದು ವಿಷಯ ನಿನ್ ಚಿಕ್ಕಮ್ಮ ಅಶ್ವಿನಿ ತುಂಬಾ ಚಾಲಾಕಿ ನಿನ್ ತಂದೆನ ಬುಗುರಿ ಹಾಗೆ ಆಡಿಸ್ತಾಳೆ ಇದೇ ಫಾರ್ಮಾದಲ್ಲಿ ತಯಾರು ಮಾಡಿದ ಒಂದು ಮೆಡಿಸನ್ನ ನಿನ್ ಮಲ್ತಾಯಿ ತಗೊಂಡ್ ಹೋಗಿದ್ರು ಅದೇನಂತ ಗೊತ್ತಾ ಆಯ್ರಾ ಅಂತ ಅವಳನ್ನೇ ನೋಡಿದ್ರು ಅವಳು ಕಾಫಿ ಕಪ್ನ ಸಿಪ್ ಮಾಡಿ ಏನು ಅನ್ನೋ ಹಾಗೆ ಐಬ್ರೋಸ್ನ ಮೇಲೇರಿಸಿ ಕೇಳಿದ್ಲು ವೇಟ್ ಇನ್ಕ್ರೀಸ್ ಆಗುವಂಥ ಹಾರ್ಮೋನ್ ಅದು ಆದರೆ ಅದನ್ನು ತೀರಾ ಅನೋರೆಕ್ಸಿಯಾ ಥರ ಇರೋರಿಗೆ ಕೊಡಬೇಕು ಕರೆಕ್ಟ್ ಆಗಿರೋರಿಗೆ ಕೊಟ್ಟರೆ ವಿಪರೀತ ವೆಯ್ಟ್ ಗೇನ್ ಆಗುತ್ತೆ ಅಲ್ಲದೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಆರೋಗ್ಯ ಕೆಡುತ್ತೆ ನನಗೇನಿಸುತ್ತೆ ಅಂದ್ರೆ ಅವ್ರು ನಿಮಗೆ ಸೀಕ್ರೆಟ್ ಆಗಿ ಆ ಮೆಡಿಸಿನ್ ನ ಕೊಟ್ಟಿದ್ದಾರೆ ಬಹುಶಃ ಅದಕ್ಕೆ ಒಬೆಸಿಟಿ ಪ್ರಾಬ್ಲಮ್ ಇಂದ ನಿನ್ ದೇಹ ದೊಡ್ಡದಾಗ್ತಾ ಹೋಯ್ತು ಅದು ಅಲ್ಲದೆ ನಿನ್ ಮನೆಯಿಂದ ಆಚೆ ಬರ್ದಿರೋ ಹಾಗೆ ಮಾಡೋದು ಅವ್ರ ಪ್ಲಾನ್ ಆಗಿತ್ತು ನಿನ್ ಆರೋಗ್ಯದ ಜೊತೆ ಮೆಂಟಲಿ ಡಿಸ್ಟರ್ಬ್ ಆಗೋ ಹಾಗೆ ಮಾಡಿದ್ರು ಈ ವಿಷಯ ನನಗೆ ತುಂಬಾ ದಿನಗಳ ನಂತರ ತಿಳಿತು ಆಗ ನಾನು ಏನೋ ಮಾಡೋ ಪರಿಸ್ಥಿತಿಲಿರ್ಲಿಲ್ಲ ಐ ಆಮ್ ಸಾರಿ ಆಯ್ರಾ ಅಂತ ಅವ್ರು ಹೇಳಿದ್ರು ಅವಳದನ್ನ ಕೇಳಿ ಒಂದ್ ಕ್ಷಣ ನಂಬೋಕಾಗ್ದೆ ಗರ ಹಾಗೆ ಕೂತಿದ್ಲು ಈ ವಿಷಯನ ನಿಂಗೆ ಹೇಳಬೇಕು ಅಂತಿದ್ದೆ ಬಟ್ ನಿಮ್ ಚಿಕ್ಕಮ್ಮನನ್ನ ಬೆದರ್ಸಿ ನಿನ್ ಹತ್ರ ಮಾತಾಡೋಕ್ ಚಾನ್ಸ್ ಕೊಡ್ಲಿಲ್ಲ ನಿಮ್ ಅಪ್ಪಂಗೆ ಈ ವಿಷಯ ಸೂಕ್ಷ್ಮವಾಗಿ ಹೇಳಿದ್ದೆ ಅವರಿದ್ರ ಬಗ್ಗೆ ಜಾಸ್ತಿ ತಲೆನೆ ಕೆಡಿಸ್ಕೊಳ್ಲಿಲ್ಲ ಯಾವಾಗ್ಲೂ ನಂಗೊಂದ್ ರೀತಿ ಗಿಲ್ಟ್ ಫೀಲ್ ಕಾಡ್ತಿತ್ತು ಆಯ್ರಾ ಆಗ್ತಿರೋ ಅನ್ಯಾಯನ ಹೇಳೋಕು ನನಗ್ ಧೈರ್ಯ ಇರ್ಲಿಲ್ಲ ಅಂತ ಅವರು ತಲೆ ತಗ್ಸಿದ್ರು ಆಯ್ರಾ ತುಂಬಾ ಲೋ ವಾಯ್ಸಲ್ಲಿ ರಿಪ್ಲೈ ಮಾಡಿದ್ಲು ಚಿಕ್ಕಮ್ಮ ನಾನಂದ್ರೆ ಇಷ್ಟ ಇಲ್ಲ ಅಂತ ಗೊತ್ತು ಬಟ್ ಅವರು ಇಷ್ಟೊಂದ್ ಕೀಳ್ ಯಾಕೆ ಹೇಳಿದ್ರು ನನಗ್ ನಂಬೋಕ್ ಆಗ್ತಿಲ್ಲ ಯಾವ ಕಾರಣಕ್ಕೆ ನನಗ್ ಅಂಥ ಮೆಡಿಸಿನ್ ಇಂಜೆಕ್ಟ್ ಮಾಡಿದ್ರು ನಾನು ಅಕ್ಷತ್ನ ಮದ್ವೆ ಆಗ್ಬಾರ್ದು ಅಂತಾನ ಗೊತ್ತಿಲ್ಲಮ್ಮ ಆದ್ರೆ ಈ ವಿಷಯ ನಾನ್ ಹೇಳ್ದೆ ಅಂತ ಎಲ್ಲೂ ಹೇಳೋಕ್ ಹೋಗ್ಬೇಡ ಪ್ಲೀಸ್ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರಿ ಅಂಕಲ್ ನಮ್ ತಾಯಿ ನನಗೋಸ್ಕರ ಮತ್ತೇನಾದ್ರೂ ಬಿಟ್ಟು ಹೋಗಿದ್ರೆ ಅದನ್ನ ತಿಳ್ಸೋದ್ ಮರಿಬೇಡಿ ನನ್ನ ನಂಬರ್ಗೆ ಎನಿ ಟೈಮ್ ಕಾಲ್ ಮಾಡಿ ನನಗ್ ಕಂಪ್ನಿ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ ಹಾಗಂತ ಅಮ್ಮ ನನಗೋಸ್ಕರ ಬಿಟ್ಟು ಹೋಗಿರೋ ಕಂಪ್ನಿನ ಬೇರೆ ಯಾರಿಗೋ ಕೊಡೋಕೂ ಇಷ್ಟ ಇಲ್ಲ ನೀವೇ ಈ ಕಂಪ್ನಿನ ಆದಷ್ಟು ದಿನ ನೋಡ್ಕೊಳ್ಳಿ ನಾನಿನ್ ಹೊರಡ್ತೀನಿ ಥ್ಯಾಂಕ್ಸ್ ಫಾರ್ ಯುವರ್ ವ್ಯಾಲ್ಯೂಬಲ್ ಟೈಮ್ ಅಂಕಲ್ ಅಂತ ಹೇಳಿ ಬ್ಯಾಗ್ ಎತ್ಕೊಂಡ್ಲು ಸತೀಶ್ ಅವರು ಸ್ಮೈಲ್ ಮಾಡ್ತಾ ಆಯ್ರಾ ಕಂಪ್ನಿ ಯಾವುದೇ ಇಂಪಾರ್ಟೆಂಟ್ ವಿಷಯ ಇದ್ರೂ ನಿನಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ರು ಆಲ್ ರೈಟ್ ಸಿ ಯು ಅಗೇನ್ ಅಂತ ಹೇಳಿ ಅವಳು ಅಲ್ಲಿಂದ ಹೊರಡೋಕ್ ರೆಡಿ ಆದ್ಲು ಕೂಡ್ಲೇ ಸತೀಶ್ಗೆ ಏನೋ ಅನ್ಸಿ ಆಯ್ರ ಒಂದ್ ನಿಮಿಷ ಅಂತ ಅವಳನ್ನ ತಡೆದು ನಿಲ್ಸಿದ್ರು ನಿಧಾನಕ್ಕೆದ್ದು ಅವಳ ಹತ್ರ ಹೋಗಿ ಸತೀಶ್ ಹೇಳಿದ್ರು ಆಯ್ ನಿನ್ ತಾಯಿ ವಸುಂಧರ ಒಂದು ವಿಚಿತ್ರ ವಿಷಯನ ಯಾವಾಗ್ಲೂ ನಂಗೆ ಹೇಳ್ತಿದ್ರು ಅವ್ರು ಹಾಗ್ಯಾಕ್ ಹೇಳ್ತಿದ್ರು ಅನ್ನೋದು ಇವತ್ತಿನವರೆಗೂ ನನಗೆ ಅರ್ಥ ಆಗಿಲ್ಲ ಈ ಫಿಸಿಯೋಸ್ ಫಾರ್ಮಾ ಕಂಪನಿ ಬಿಸ್ನೆಸ್ ಅಲ್ಲಿ ಲಾಸ್ ಅನುಭವಿಸಿದ್ರು ಪರವಾಗಿಲ್ಲ ಆದ್ರೆ ಅದು ಯಾವ್ದೇ ಕಾರಣಕ್ಕೂ ಫೇಮಸ್ ಆಗ ಕೂಡುದು ಅಂತ ಹೇಳಿದ್ರು ಅದೂ ಅಲ್ದೆ ಒಂದಿನ ನನ್ನ ಹತ್ರ ಬಂದು ಆಯ್ರಾ ಕೂಡ ಯಾವ್ದೇ ಕಾರಣಕ್ಕೂ ಫೇಮಸ್ ಆಗ್ಬಾರ್ದು ಅಂತ ಹೇಳಿದ್ರು ಅವ್ರು ನಿನ್ ಬಗ್ಗೆ ಯಾಕೆ ಹಾಗೆ ಹೇಳಿದ್ರೋ ತಿಳಿತಿಲ್ಲ ಅಂತ ಸತೀಶ್ ಯೋಚನೆಗ್ ಮುಳುಗಿದ್ರು ಆಯ್ರಾಗೂ ಇದು ಶಾಕಿಂಗ್ ವಿಷಯ ಆಗಿತ್ತು ತನ್ ತಾಯಿ ಯಾಕೆ ತಮ್ಮ ಕಂಪ್ನಿ ಮತ್ತೆ ತಾನು ಫೇಮಸ್ ಆಗ್ಬಾರ್ದು ಅಂತಿದ್ರು ಅಂತ ಅವಳಿಗೆ ಅರ್ಥ ಆಗ್ಲಿಲ್ಲ ಆ ಯೋಚನೆ ಅವಳಿಗೆ ಸಡನ್ ಆಗಿ ತನ್ನ ಪರ್ಸ್ ಅಲ್ಲಿರೋ ಕ್ಯಾಸೆಟ್ ನೆನಪಾಯ್ತು ಆಚೆ ಬಂದು ಅಲ್ಲೇ ಇದ್ದ ಒಂದು ಸೌಂಡ್ ಸಿಸ್ಟಮ್ಸ್ ರಿಪೇರ್ ಶಾಪ್ ಹತ್ರ ಅದನ್ನ ಒಯ್ದ್ಲು ಆ ಕ್ಯಾಸೆಟ್ ಅಲ್ಲಿ ಏನ್ ರಹಸ್ಯ ಅಡಗಿದೆ ಅಂತ ತಿಳಿಯೋ ಕುತೂಹಲ ಆಯ್ರಾಗೆ ಹೆಚ್ಚಾಗ್ತಾ ಹೋಯ್ತು ಅವಳು ಹೋಗೋದನ್ನೇ ನೋಡ್ತಿದ್ದ ಸತೀಶ್ ಅವ್ರ ಕಣ್ಣಲ್ಲಿ ನೀರು ತುಂಬ್ಕೊಂಡಿತ್ತು ಆಯ್ರಾನ ಚಿಕ್ಕ ಹುಡುಕಿ ಇದ್ದಾಗಿಂದ ನೋಡ್ತಿದ್ರು ಅವರು ಅವಳು ಅಮೇರಿಕಾಕ್ ಹೋದ್ಮೇಲೂ ಕಂಪ್ನಿಗೆ ಬರ್ತಿರೋ ಚಿಕ್ಕ ನ ಸೂರ್ಯಪ್ರಕಾಶ್ ತನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ರು ಇನ್ನ ಸೂರ್ಯಪ್ರಕಾಶ್ ಬೆದರಿಕೆಗೆ ಹೆದರಬಾರ್ದು ಆಯ್ರಾಗೆ ಸಪೋರ್ಟ್ ಮಾಡಬೇಕು ಅಂತ ಸತೀಶ್ಗೆ ಅನ್ಸೋಕ್ ಶುರುವಾಯಿತು ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫಿಮ್ ಮತ್ತು ಕೇಳಿ ಐರಾ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ